ಒಂದು ಎಮ್ಮಿ ಕರ ಅವ್ರ ಮನೆಗೆ ಹಿಂಗೆ ಓದುತ್ತಿತ್ತು ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲಾದೊಂದ್ ಐತಿ ಎಮ್ಮಿ ದೊಡ್ಡ ಎಮ್ಮಿ ದೊಡ್ಡ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಪೂಟು ಹಾಕೊಂಡು ಒಂದು ಕ್ರೀಸ್ ಹಾಕೊಂಡ ಎಲ್ಲಾ ಜಾತಿಗೂ ಬೇಯ್ತಾನ ಯಾರು ಬಿಟ್ಟಿಲ್ಲ ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡಂತಾನ ಪಂಚಮ ಶಾಲರಿಗೆ ಓಟ್ ಹಾಕ್ಬೇಡಂತನ ಅಲ್ಪಸಂಖ್ಯಾತ ಓಟ್ ಹಾಕ್ಬೇಡಂತಾನ ಅದು ಉದ್ರಾಕತತಿ ಬಹಳ ದಿವಸ ಎಂಬಿಕರ ಗೊಡ್ಡಿ ಗೊಡ್ಡಿ ಎಂಬಿ ಅದು ಅದು ಹಿಂಡೋದು ಇಲ್ಲ ಏನೂ ಇಲ್ಲ ಅದು ಅದಕ್ಕೆ ಉದ್ರ ಚಟ ಬಿತ್ಬಿಡತ್ತೆ ಅದಕ್ಕೆ ಮೊನ್ನೆ ಹೇಳಿನ ಸೂಕ್ಷ್ಮವಾಗಿ ನೀನೇನು ಪಂಚಮ ಸಾರಿ ಹಿಂಗೆ ಒಬ್ಬರ ಹುಟ್ಟಿಲ್ಲ ನಿನ್ನ ಇತರ ಏನು ಪಂಚಮ ಸಾರಿ ಸಮಾಜ ನಿಂತಿಲ್ಲ ನಿಂತೂ ಇಲ್ಲ ನೀನು ಬಾಯಿ ಬಂದ್ ಮಾಡಿದಿ ಬಾಳ ಚಲೋ ನೀನ್ ಇದೇ ರೀತಿ ಅದೇ ಇದೆ ಅಂದ್ರೆ ಈಶ್ವರ ಪ್ರಗತಿ ನಿನಗೆ ಅವ್ರಿಗೆ ಅಂತ ಹಾಕ್ಬಾರಂತೆ ಇವ್ರಿಗೆ ಓಟ್ ಅಂತ ಇವ್ರ ಅಪ್ಪ ಮಾಡಿದ್ರೆ ದೇಶ ಇವ್ರಪ್ಪ ಮಾಡಿದ್ರೆ ಜಾತಿ ಮಾತಾಡ್ಕೊಳ್ಳೋ ನೀವು ಹೋಗಲಿ ಅಲ್ಪಸಂಖ್ಯಾತರು ಹೇಳುದು ಇವಾಗ ನಮಗ ಹಿಂದ ಸೀರಿಯಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೊಪ್ಪಿನಿಟ್ಟುಕೊಳ್ಳೋ ಯುವ ಸುಲ್ತಾನ್ ಕಡ್ಗಾನಿಡ್ಕೊಂಡ ಎಲ್ಲ ಮಾಡ್ಯಾರ ಈಗ ಬೇಡ ಕೂಡ ಎತ್ತಗಾರ ಮಾತಾಡೋದು ಎಲ್ಲಾರು ಹಿಂಗ್ ಬಿಟ್ಟು ಪಂಚಮ್ಸಾದ್ರೆ ಮತ್ ಯಾರು ಹುಟ್ಟೇ ಇಲ್ಲ ಬೇರೆದು ಆ ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ಇವ ಇವಾಗ ಎಲ್ಲಿ ಅದಕ್ಕೆ ಬಾಯಿ ಬಂದ್ ಮಾಡಿದ್ರು ಚಲೋ ಯಾಕೆ ಹೇಳ್ತಿದ್ರು ಮನೆ ಮುದಿಕ್ಕಿ ನೋಡಪ್ಪ ಬಾಳ ಒದ್ ತಿಂತಿದ್ ಹೆಮ್ಮಿಕರ ಒದ್ರ ಒದ್ರ ಮುಂಚೆ ಸತ್ತು ಬಿಡುತ್ತ ಇವ್ರ್ ಹಂಗ ಆಗತ್ ಗತಿ ಒದರಿ ಒದರಿ ಬಾರಿ ಓದರಿ ಒದರಿ ಸಹಾಯ ಪರಿಸ್ಥಿತಿನೇ ಐತವ ಅಟ್ಟ ಈಗ ಒದರದ ಅವ್ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ ಎಲ್ಲಾ ಜಾತಿಯವ್ರ ಬಗ್ಗೆ ಒದರ್ತಾನ ಒದ ಉಚುರ ಇದೆ ವಿಚಾರ ಅದಕ್ಕ ಅದು ಒದಲು ಹೋದ್ರಿ ಕಾಯದ ಖಾಲಿ ಆಗದ